ಹೇಳಿದಲ್ಲ ಈಗ ಬಲರಾಮನೇ ಪಾಯಿಂಟ್ ಬ್ಲ್ಯಾಂಕಲ್ಲಿ 5 ಅಡಿಲಿ 10 ಅಡಿಲಿ ಎಲ್ಲ ಸಿಚುವೇಶನ್ ಫೇಸ್ ಮಾಡಿದ್ದೀವಿ. ಒಂದ್ಸತಿ ಎಲ್ಲ ನಾನು ಅದೊಂದು ರೇಂಜರ್ IP ಕಾಳಪ್ಪಂದು ಸೋಮವಾರಪೇಟೆಯಲ್ಲಿ ಇದ್ರು. ಅದು ಅವರು ಆರಾನೆ. ಆಗ ಈ ಬಾಕಿ ನಾವು ಹಿಡಿದದ್ದು ಆರಾನೆ, ಈ ಗಜೇಂದ್ರ ಈ ಲಾಟು, ಆ ಲಾಟಿನಲ್ಲಿ ಆರಾನೆ ಹಿಂಗೆ ಬರ್ತಾ ಇತ್ತು. ನಾವು ಮಾಲಂಬಿ ಹತ್ರ ಅದರ ಹಿಂದೆ ನುಗ್ಗಿದ್ದು, ಮಾಲಂಬಿ ಹತ್ರ ಹಿಂದೆ ನುಗ್ಗಿ ನಾವು ಅದರ ಹಿಂದೆನೇ ಹೋಗ್ತಾ ಇದ್ದೀವಿ ಇದರಲ್ಲಿ. ಯಾಕೆಂದ್ರೆ ಗಾಂಧಿ ಉಣ್ಣಿದು ದೊಡ್ಡ ದೊಡ್ಡ ಗಾಂಧಿ ಉಣ್ಣಿ, ಅದರ ಮಧ್ಯದಲ್ಲಿ ಇದು ಆರು ಆನೆಗಳು ಹೋಗ್ತಾ ಉಂಟು. ಇದರಲ್ಲಿ ಎಲ್ಲ ಟಸ್ಕರ್ಸ್ ಎಲ್ಲ ಇದರಲ್ಲಿ ಉಂಟು. ನಮಗೆ ಇನ್ನೇನು ಹೋಗೋಣ ಸ್ವಲ್ಪ ಇದು ಅಂತ ನಾನು ಸ್ವಲ್ಪ ಮುಂದೆ ಮುಂದೆ ಹೋಗ್ತಾ ಇದ್ದೀನಿ. ಮೆಲ್ಲೆ ಫೈರ್ ಮಾಡಿ ಸೈಡಿಗೆ ಗಾಂಧಿ ಉಣ್ಣಿ ಒಳಗಡೆ ನುಗ್ಕೊಳ್ತೀನಿ. ಅವು ಒಟ್ಟ ಮೇಲೆ ಇನ್ನು ಆರು ಗುಂಪಲ್ಲಿರುವ ಒಂದು ಆನೆ ಎಲ್ಲ ಆದರೆ ಸ್ವಲ್ಪ ರಿಸ್ಕ್. ಈ ಗುಂಪು ಇರುವಾಗ ಅವು ಒಂದು ಇದನ್ನ ಫಾಲೋ ಮಾಡ್ಕೊಂಡು ಹೋಗ್ಬಿಡ್ತದೆ, ಮುಂದೆ ಹೋಗಿದ್ನ ಫಾಲೋ ಮಾಡಿಕೊಂಡು. ನಾನು ಆ ಲೆಕ್ಕಾಚಾರದಲ್ಲಿ ಅಂತ ಹೇಳುವಾಗ ಇವರು ಕಾಳಪ್ಪ ಮೇಲೆ ಹೇಳಿದ್ಬಿಟ್ಟು ನನಗೆ ಹೇಳಿದ್ರು ರೇಂಜರು, ಬೇಡ ಬೇಡ, ಇನ್ನು ಸ್ವಲ್ಪ ಮುಂದೆ ಇನ್ನೊಂದು ಅಷ್ಟೇ ಹೋಗಲಿ, ಇನ್ನೊಂದು ಅರ್ಧ ಕಿಲೋಮೀಟ್ರು ಭಾನುವಾರ ಚೆಕ್ ಪೋಸ್ಟ್ ಉಂಟಲ್ಲ, ಆ ಚೆಕ್ ಪೋಸ್ಟದ್ದು ಒಂದು ರೋಡು ಕೊಕ್ಕಣನೂರು ಕಡೆಗೆ, ತುಳುಕೋಡು ಕಡೆಗೆ ಹೋಗುವ ಆ ರೋಡ್ ಸಿಗ್ತದೆ. ಅಲ್ಲಿ ಎರಡು ಸೈಡು 25 ಮೀಟ್ರ್ 25 ಮೀಟ್ರು ವ್ಯೂ ಲೈನ್ ಎಲ್ಲ ಕಡಿದಾಗಿದೆ. ಇದರಲ್ಲಿ ಹೋಗಿ ಇಳಿದು ಇನ್ನು ಆ ಪ್ಯಾಚಿಗೆ ದಾಟ್ತದೆ ಕಾಡಿಗೆ, ನೀವು ವಾಪಸ್ ತಿರ್ಗೋಲ್ಲ. ಈಗ ನಾವು ನಮ್ಮ ಆನೆಗಳನ್ನೆಲ್ಲ ಇವು ಅಲ್ಲಿ ನೋಡಿದೆ, ನಮ್ಮದು ವಾಸನೆ ಸಿಕ್ಕಿರ್ತದೆ, ಯಾರು ನಮ್ಮ ಹಿಂದೆ ಇದ್ದಾರೆ ಅಂತ. ಸೊ ಅದರಿಂದ ಇಲ್ಲಿ ನೀನೀಗ ದುಡ್ಕಕ್ಕೆ ಹೋಗಬೇಡ, ಈಗ ಆಗೋಷ್ಟು ನಾವು ಅದರ ಕಣ್ಣಿಗೆ ಬೀಳದಂಗೆ ನಾವು ಹೋಗ್ತಾ ಇರೋಣ ಹಿಂದೆ, ಸದ್ದು ಮಾಡದೆ. ಅಲ್ಲಿ ಹೇಳುವಾಗ ಅವನಿಗೆ ಪಕ್ಕಾ ಗೊತ್ತು ಎಷ್ಟು ಮೀಟ್ರ್ ಅಂತ ಸಮೇತ ಹೇಳೋರು ರೇಂಜರು. ಈಗಿನವ್ರು ಹಂಗಲ್ಲ. ಅಂದರೆ ಆಗ ಜೀಪ್ ಇರಲಿಲ್ಲ, ಎಲ್ಲ ಕಾಲ್ನಡಿಗೆ.
ಯಾವ ಇಸ್ವಿಲಿ ಸರ್ ಇರ್ಬೋದು? ಯಾವ ಇಸ್ವಿಲಿ ಸರ್ ಇದು?
ಇದು ಆಲ್ಮೋಸ್ಟ್ 87, 1987 ಅಂತ,
99, 87.
87 88 ಆ ಟೈಮ್.
ಸರ್, ನೀವಾಗ ಯಾವ ಆನೆ ಬಳಸ್ತಾ ಇದ್ದೀರಿ? ಕುಮ್ಕಿ
ಕುಮ್ಕಿ ಆಗ ಬೇಕಾದಷ್ಟು ಆನೆ ಇದ್ದಾವು. ಈಗ ವನವೀರ ಅಂತಿತ್ತು, ಒಂದಕ್ಕಿಂತ ಒಂದು ಆನೆಗಳು ಆವಾಗ.
ಸ್ಟ್ರಾಂಗ್ ಇತ್ತು ಅವಾಗ.
ಇದು Abhimanyu ಇತ್ತು, ಮತ್ತೆ ಶ್ರೀರಾಮ ಅಂತ ಆನೆ ಇತ್ತು, ಅಂತ ಗಜೇಂದ್ರ ಕೆಗುಡಿದು ಅದಿತ್ತು.
ಗಜೇಂದ್ರ ಕೇಗುಡಿ.
ಮತ್ತೆ ಭಾಸ್ಕರ ಅಂತ ಒಂದು ಶಿವಮೊಗ್ಗದ ಒಂದು ಆನೆ ಇತ್ತು. ಶಿವಮೊಗ್ಗದ 2-3 ಆನೆ ಇತ್ತು. ಬಟ್ ಆ ಭಾಸ್ಕರ ಅಂತ ಹೇಳೋದೊಂದು ಆನೆ, ಅದು Abhimanyu ಹಂಗೆ, ಅದು ಒಂದು ಧೈರ್ಯದ ಆನೆ ಭಾಸ್ಕರ. ಬಟ್ ಈ Abhimanyu ದು ಹುಚ್ಚು ಬುದ್ಧಿ ಇಲ್ಲ. Abhimanyu ಮಾವು ತೆಲ್ದವ್ರೆ ನಾವು ಹೋದ್ರೆ ನಮಗೆ ಮನಸ್ಸಿಗೆ ಹೊಡೆದು ಬಿಡ್ತದೆ ಇದು. ಬಟ್ ಆ ಭಾಸ್ಕರ ಹಿಂಗೆ ಅದಿರಲಿಲ್ಲ. ಬಟ್ ಕಾಡಾನೆಗೆ ಈ Abhimanyu ಹಂಗೆ ಅದು ವಾಪಸ್ ಮೆಟ್ಟೋದಿಲ್ಲ ಅಂತ.
ಸರ್, ನಿಮಗೆ ಚಾಲೆಂಜಿಂಗ್ ಅನ್ಸಿದ್ಯಾ ಅದು ಬಲರಾಮನೇನಾ ಹಿಡಿಯೋವಾಗ?
ಹಿಡಿಯುವಾಗ ಇಲ್ಲ, ಸುಮಾರು ಆನೆಗಳು ಚಾಲೆಂಜ್ ಆಗಿದೆ.
ಚಾಲೆಂಜ್.
ಬಟ್ ಹಿಂಗೆ ತಿರುಗಿ ಬಂದು ಪುನಃ ಚಾರ್ಜ್ ಮಾಡುವಾಗ ಅವತ್ತು ಸ್ವಲ್ಪ Balarama ಇದು ಕೊಡ್ತು, ಅಲ್ಲಿಂದ ತಿರುಗಿತು ವಾಪಸ್ಸು, ಕಿವಿಯೆಲ್ಲ ಬಿಚ್ಕೊಂಡು ಹಂಗೆ ಪೊಸಿಷನ್ ನಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಉಂಟು. ಅದಕ್ಕೆ ನಮ್ದು ಸ್ಮೆಲ್ ಎಲ್ಲ ತೆಗೆಯುವಾಗ ಅದು ಬರೀ ಗಾಂಧಿ ಉಣ್ಣಿ ಲೆವೆಲ್, ಇನ್ನು ದೊಡ್ಡ ಮರಗರ ಏನಿಲ್ಲ ಅಲ್ಲಿ, ಎಲ್ಲ ಕಡೆಗೂ ಖಾಲಿನೇ. ಇದರಲ್ಲಿ ನಾನು ನಮ್ಮ ಜೊತೆಲಿ DF F ಇವರೆಲ್ಲ ಇದ್ರಲ್ಲ, ಎಲ್ಲರೂ ನೋಡ್ತಾ ಇದ್ದಾರೆ. DF ಆಗ ಮೊಬೈಲ್ ಫೋನ್ ಇದು ಕ್ಯಾಮರಾ ಎಲ್ಲ ಯಾರ ಕೈಲಿ ಇಲ್ಲ.
ಅಂದರೆ ಆಗ ಇದರಲ್ಲಿ. ಸೊ ಇವರು DFO ಒಬ್ರು, ಅವರೆಲ್ಲ ಫಾರಿನ್ ಟ್ರಿಪ್ ಅವ್ರನ್ನ ಕಳಿಸ್ತಾರಲ್ಲ, ಆ ಇದರಲ್ಲಿ ಬಂದಾಗ ಒಳ್ಳೆ ಕ್ಯಾಮರಾ ತಂದಿದ್ರು ಅವರು. ಸೊ ಅವರ ಕ್ಯಾಮರಾ ಹೊತ್ಕೊಂಡಿದ್ರು. ಸರ್ ನೋಡಿ ಸರ್, ಒಳ್ಳೆ ಆಫ್ರಿಕನ್ ಎಲಿಗೆಂಟ್ ಕಂಡಂಗೆ ಕಾಣ್ತದೆ, ಈ ಒಳ್ಳೆ ಪೋಸ್ ಒಂದು ಫೋಟೋ ತಗೊಳ್ಳಿ ಅಂತ. ಅವ್ರು ಕ್ಯಾಮರಾ ತೆಗೆದು ಬಿಸಾಕ್ಬಿಟ್ರು. ನೀನೇ ತಲೆ ಕೆಟ್ಟೋಗಿದ್ದೀಯ ನಿನಗೆ, ಈಗ ನಿನ್ನ ಎದುರು ನಿನ್ನ ತೆಗೆದಿತ್ತು ಅದು, ನೀನು ಈಗ ನನಗೆ ನೀನು ಮದುವೆ ಆಗಿಲ್ಲ ಹುಡುಗ ನೀನು, ನಮ್ಗೆ ಹೆಂಡತಿ ಮಕ್ಕಳುಂಟು, ಹಂಗಾದ್ರೆ ಇನ್ನೇನು ಮಾಡೋಕ್ಕಾಗಲ್ಲ ಸರ್, ಎರಡು ಗುಂಡು ತಕೊಂಡು ಈಗ ಅದು ಬರ್ತಾ ಉಂಟು ಇನ್ನು ವಾಪಸ್ಸು ಇನ್ನು ಬರ್ತದೆ. ಸೊ ಈಗ ಓಡಿ, ಇನ್ನು ಓಡೋದೊಂದೇ ಗತಿ, ವಾಪಸ್ಸು ಬಂದದರಿಗೆ ಸುಂಕ ಇಲ್ಲ ಅಂತ ವಾಪಸ್ ಓಡಿ ಎಲ್ಲರೂ ಅಂತ ಎಲ್ಲರೂ ಬಿದ್ದು ಓಡಿದರು. ಆಗ ನಾನು ಈ ವೆಂಕಟೇಶನು ದೊಡ್ಡ ಬ್ಯಾಕ್ ವಾಟರ್ದು ಸೈಡು, ಆ ಕಡೆ ಬ್ಯಾಕ್ ವಾಟರ್, ಆ ಬ್ಯಾಕ್ ವಾಟರ್ದು ಸೈಡ್ ಒಂದು ಎರಡು ಇಷ್ಟೇ ನಾವು ಕಾಲಿಡಕ್ಕೆ ಸ್ವಲ್ಪ ತಪ್ಪಿದ್ರೆ ನಾವು ಬ್ಯಾಕ್ ವಾಟರ್ಗೆ. ದೊಡ್ಡ ದೊಡ್ಡ ಬಿದಿರಿತ್ತು ಆ ಎಡ್ಜಲ್ಲಿ. ನಾವು ಅಲ್ಲೇ ಆ ಬ್ಯಾಕ್ ವಾಟರ್ ಬಿದಿರದ್ದು ಒಂದು ಬಿದಿರು ಸೈಡಿಗೆ ನಿಂತ್ಕೊಂಡು ಅದ್ರದ್ದು ಗ್ಯಾಪಿನಲ್ಲಿ ಮೆಲ್ಲ ಸಂಧಿಯಲ್ಲಿ ಮೆಲ್ಲ ಬಗ್ಗೆ ನೀರಿದ ಕಡೆಯಿಂದ ನೋಡ್ಕೊಳ್ಳೋದು. ಬಂತು ಅದು ಹಂಗೆ ಹೋದ ದಾರಿಯೆಲ್ಲ ಹಂಗೆ ತಿರುಗಿ ಬರ್ತಾ ಉಂಟು. ಬಂತು, ನಾವು ಹಂಗೆ ಬ್ಯಾಕ್ ವಾಟರ್ ಸೈಡಿಂದ ಬಿದಿರು ಹಿಡ್ಕೊಂಡು ಅದು ಬಂದು ಹಿಂಗೆ ದೊಡ್ಡ ಬಿದಿರು ಕ್ಲಂಪು ಆಲ್ಮೋಸ್ಟ್ ಈ ಅಂಗಳ ಅಲ್ಲಿವರೆಗೆ ಕವರ್ ಐತೆ, ನಮಗೆ ಜಾಗ ಇತ್ತು. ಆ ಬ್ಯಾಕ್ ವಾಟರ್ ಸೈಡಿಂದ ದಾಟಿ ಆ ಕಡೆಗೆ ದಾಟ್ಕೊಂಡು ಈ ಕಡೆ ಬಂತು ಅದು. ಆ ಕಡೆಯಿಂದ ಬಂದು ನಮ್ಮ ವಾಸನೆ ಹಿಡ್ಕೊಂಡು ಬಂದ ನೀರಿಗೆಲ್ಲ ಸುಮ್ಮನೆ ಸೊಂಡ್ಲಲ್ಲಿ ಎರಡು ಸತಿ ಹೊಡಿತು. ಇದರಲ್ಲಿ ನಾವು ಅಲ್ಲಿ ಕಾಣೋದಿಲ್ಲ, ತಿಕ್ಕಿತ್ತು ಬ್ಯಾಂಬು, ಅಲ್ಲಿ ನಿಂತ್ಕೊಂಡ್ಬಿಟ್ಟು. ಕೋವಿ ಮಾತ್ರ ಕೈಯಲ್ಲಿ ರೆಡಿ ಇದೇ ಇತ್ತು, ಇದು ಮಾಡಿ. ಬಟ್ ಕ್ಲೋಸ್ ಎನ್ಕೌಂಟರ್ ಅದೆಲ್ಲ ಸ್ವಲ್ಪ ಕ್ಲೋಸ್ ಎನ್ಕೌಂಟ್ರಲ್ಲಿ ಏನಾಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆನೆಗಳು ಗುಂಡು ಕರೆಕ್ಟಾಗಿ ಸ್ವಲ್ಪ ನೋವಾಗುವ ಪೆಟ್ಟಾಗುವ ಜಾಗಕ್ಕೆ ಸಿಗದೋದ್ರೆ ಮೇಲೆ ಬೀಳುವ ಸಾಧ್ಯತೆಯೂ ಇರ್ತದೆ. ಕ್ಲೋಸ್ ಡಿಸ್ಟೆನ್ಸ್
ಶೋಲ್ಡರ್ಗ ಸರ್ ಅದು ಡಾಟ್ ಮಾಡೋದು ಶೋಲ್ಡರ್ಗ ಇಲ್ಲಿ ಜಾಸ್ತಿ
ಅಲ್ಲ, ಅದು ಎಲ್ಲಿ ಇದೆ ಅದರ ಪ್ರೊಸೀಜರ್ ಏನು ಅಂತ ಹೇಳಿದ್ರೆ, ತಿಕ್ಕ ಮಸಲು ಎಲ್ಲಿದೆ ಅಲ್ಲಿಗೆ ಹೊಡಿಬೇಕು.
ತಲೆ ಹೊಡಿಯಂಗಿಲ್ಲ
ಮೂಳೆಗಳಿಗೆ ತಲೆಗೆ ಗಿಲೆಗೆ ಏನು ನೀಡ್ಲು ಇಷ್ಟುದ್ದ ಹೋಗ್ಬೇಕಲ್ಲ ಮಾಂಸಕ್ಕೆ ಒಳಗಡೆ, ಅದಕ್ಕೆ ಇಂಥದ್ದೇ ಅಂತಿಲ್ಲ ಅಷ್ಟೇ. ಅದು ಹೊಡೆಯುವ ಒಂದು ನ್ಯಾಕು. ಈಗ ನಾನು ಶೋಲ್ಡರ್ ಇಲ್ಲಿ ಕುತ್ತಿಗೆ ಹೊಡೆದು ಬಿಟ್ಟಿದ್ದೀನಿ, ಶೋಲ್ಡ್ರಿಗೆ, ಹಿಂದೆ ತೊಡೆಗೆ, ಕಾಲಿಗೆ, ಅಲ್ಲಿಗೆ, ಇದರಲ್ಲಿಗೆ ಎಲ್ಲ ಹೊಡೆದಿದ್ದೀನಿ.
ಸರ್. ಕ್ಯಾಪ್ಚರ್ ಬೇಗ ಆಯ್ತಾ ಸರ್ Balarama ಆಗ? ಸೊ
ಹಾ, ಅಲ್ಲಿಂದ ಅದೇನಾಯ್ತು, ಅಲ್ಲಿ ನೀರನ್ನು ಹಿಂಗೆ ಜಾಲಾಡಿಸಿದಾಗ ನಮ್ಮನ್ನ ಕಂಡಿಲ್ಲ, ಅದಕ್ಕೆ ಇದಾಗಿಲ್ಲ. ಅಲ್ಲಿಂದ ವಾಪಸ್ ಹಿಂಗೆ ಬಂತು, ನಾವು ಬೇಗ ಈಚೆ ಬಂದು ಬಿದಿರ್ದು. ಅಷ್ಟರೊಳಗೆ ಏನಾಯ್ತು, ಆಚೆ ಇವರು 8-10 ಜನ ಓಡಿದುಂಟಲ್ಲ, ಆ ವಾಸನೆ ಸಿಕ್ತು. ಆ ವಾಸನೆ ಸಿಕ್ಕಿ ಆ ಕಡೆ ಹೊರಡ್ತು. ಆ ಕಡೆ
ಚೇಸಿಂಗ್ ಸರ್.
ಚೇಸಿಂಗಿಲ್ಲ, ಆಗ ಸ್ವಲ್ಪ ಸ್ಪೀಡ್ ವಾಕ್, ಸಿಟ್ಟು, ಆ ಕಿವಿಯೆಲ್ಲ ಬಿಚ್ಚಿ ಆ ಸ್ಪೀಡ್ ವಾಕ್ ಯಾರು ಕಣ್ಣಿಗೆ ಕಾಣೋದಿಲ್ಲ. ಅದೊಂದು ಈಗ ಕಣ್ಣಿಗೆ ಕಾಣ್ತಾ ಇದ್ದರೆ ಅದು ಏಕ್ದಮ್ ಫಾಸ್ಟ್ ಚಾರ್ಜ್ ಮಾಡ್ತದೆ. ಬಟ್ ನಡತೆ ಆಂಗ್ರಿ ಇದರಲ್ಲಿ ಒಂದು ಸ್ಪೀಡು, ಆ ಕಿವಿಯೆಲ್ಲ ಅಗಲ ಮಾಡಿಸಿ ಆ ಸಿಟ್ಟು ಆ ಮೂಡೆಲ್ಲ ಅದರದ್ದು ಚೇಂಜ್ ಇರ್ತದೆ. ಆ ಇದರಲ್ಲೇ ಫುಲ್ ಸ್ಪೀಡಲ್ಲಿ ಆಗ ಬೇಗ ಆ ಬಿದಿರುದು ಈಚೆ ಸೈಡಿಗೆ ಬಂದ್ಬಿಟ್ಟು ಬಗ್ಗಿ ಇಂದ ಇಲ್ಲಿಗೆ ಇಷ್ಟೇ ಆ ಕಾಂಪೌಂಡ್ ಅಷ್ಟರಲ್ಲೇ ಹೊಡೆದ್ಬಿಟ್ಟು.
ಆಗ ಮಸ್ತಲ್ಲಿತ್ತು ಸರ್ ಅದು.
ಫುಲ್ ಮಸ್ತಲ್ಲಿತ್ತು, ಫುಲ್ ಪೀಕ್.
ಮತ್ತೇನು ಫೈಟ್ ಏನು ಬೀಳಲಿಲ್ಲ ಕುಮ್ಕಿ ಜೊತೆ.
ಬಟ್ ನಾವು ನಂತರ ಅದನ್ನ ನಾವು ಕಂಟ್ರೋಲ್ ಮಾಡಿದ್ವು ಇದರಲ್ಲಿ. ಇಲ್ಲಾಂದರೆ
ಆಮೇಲೆ ಅದನ್ನ ಎಲ್ಲಿಗೆ ಶಿಫ್ಟ್ ಮಾಡೋದು?
ಶಿಫ್ಟ್ ಮಾಡೋದು ಅದನ್ನ Balarama ನ ಮತ್ತಿಗೌಡ.
Balarama ನ ಅಲ್ಲಿಂದ ಮತ್ತಿಗೋಡು, ಮತ್ತಿಗೋಡಿಗೆ ಇಲ್ಲ ಇಲ್ಲ, Balarama ನ ಅಲ್ಲಿಂದ ಲಾರಿಯಲ್ಲಿ ತಗೊಂಡೋಗಿ ಕಾಡಿಗೆ ಬಿಟ್ಟಿದ್ದು.
ಓಕೆ,
ಫಸ್ಟ್ ನಮ್ಮದು ಕ್ಯಾಪ್ಚರಲ್ಲಿ ಪ್ರೊಸೀಜರ್ ಇದ್ದದ್ದು ಬೇರೆ ಜಾಗಕ್ಕೆ ಸ್ಥಳಾಂತರಿಸೋದು ಅಂತ, ರೀಲೊಕೇಟ್.
ರಿಲೊಕೇಟ್. ರಿಲೊಕೇಟ್.
ಫಸ್ಟ್ ರೀಲೊಕೇಟ್ ಮಾಡಿದ್ದು. ರೀಲೊಕೇಟ್ ಆಗ ಎಷ್ಟು 8 ಆನೆಯನ್ನು ರೀಲೊಕೇಟ್ ಮಾಡ್ದು, ಇದು ಮಾಡಿ 8 ಆನೆಯನ್ನು ರೀಲೊಕೇಟ್ ಮಾಡಿದ್ದು. ಅಲ್ಲಿಂದ ಒಂದು 6 ತಿಂಗಳು, 6 ತಿಂಗಳು ಇಲ್ಲ, ಒಂದೊಂದು ಆನೆ 3 ತಿಂಗಳಲ್ಲೇ ವಾಪಸ್ ಬಂದುಬಿಟ್ಟಿದೆ. ಅಂತೂ ಎಲ್ಲ ಸೇರುವಾಗ ಒಂದು 6 ತಿಂಗಳಿಗೆ ಎಲ್ಲ ಆನೆಗಳು ವಾಪಸ್ಸೇ. ಅಲ್ಲಿಂದ ಓ ಇದು ಸ್ಥಳಾಂತರಿಸೋದು ಏನು ಪ್ರಯೋಜನ ಇಲ್ಲ ಅಂತ ಹೇಳೋದು ಅರ್ಥ ಆಯಿತು ಇದರಲ್ಲಿ. ಸೊ ಅಲ್ಲಿಂದ ನೆಕ್ಸ್ಟ್ ಹಿಡಿದು ಪಳಗಿಸೋಕ್ಕೆ ಶುರು ಮಾಡಿದ್ದು.
ಸರ್, ನಿಮಗೆ ಹೆಂಗ್ ಗೊತ್ತಾಯ್ತು ಅದು ಇತ್ತು ಸೇಂದಿ ಎಲ್ಲ ಇದು ಮಾಡಿ ಅಡಿಕ್ಟ್ ಆಗಿತ್ತು ಅದು ಅಂತ?
ಯಾವುದು?
ಆ Balarama ಸೇಂದಿ ಅಡಿಕ್ಟ್ ಆಗಿತ್ತು ಅಂತ.
ಹಾಂ, ಅಲ್ಲ, ಅದೇ ಅದೀಗ ಏನಾಯ್ತು, ಸೆಕೆಂಡ್ ಟೈಮ್ ಹಿಡಿದು ಅದನ್ನ ತಗೊಂಡು ಬಂದಾಗ ನಾನು ಅಲ್ಲಿಗೆ ತಗೊಂಡು ಹೋಗ್ಬಿಟ್ಟೆ.
ಹಾ ಹಾ ಸೆಕೆಂಡ್
ಇದು ಕಲ್ಲಳ, ನಾಗರಹೊಳೆ ಕಲ್ಲಳ, ಅಲ್ಲಿ ಆಗ ಒಂದು ಕ್ಯಾಂಪ್ ಇತ್ತು, ನಾಗರಹೊಳೆ ಒಂದು ಕ್ಯಾಂಪ್ ಇತ್ತು, ಕಲ್ಲಳ ಒಂದು ಕ್ಯಾಂಪ್ ಇತ್ತು, ತಿತಿಮತಿ ಒಳಗಡೆ ಹೆಬ್ಬಳದಲ್ಲಿ ಒಂದು ಕ್ಯಾಂಪ್ ಇತ್ತು, ತಿತಿಮತಿ ಒಂದು ಆನೆ ಕ್ಯಾಂಪ್ ಇತ್ತು, ದುಬಾರೆ ಒಂದು ಕ್ಯಾಂಪ್ ಇತ್ತು, ಹುದುಗೂರು ಒಂದು ಆನೆ ಕ್ಯಾಂಪ್ ಇತ್ತು, ಇದರಲ್ಲಿ ಹುದುಗೂರು ಹತ್ರ.
ಕನ್ನಡ.
ಸೊ ಅದನ್ನು ಅಲ್ಲಿಗೆ ತಗೊಂಡು ಹೋದೆ, ಯಾಕೆ ನನಗೆ ಅಟೆಂಡ್ ಮಾಡಲಿಕ್ಕೆ. ಪ್ಲಸ್ ಆ ಕಡೆ ವನವೀರ ಆನೆಗಳು ಬೇಕಾದಂಗಿದ್ದು ನನಗೆ ಸಪೋರ್ಟಿಗೆ, ಶ್ರೀರಾಮ, ಕೃಷ್ಣ, ಇದೆಲ್ಲ ಸುಮಾರು ಆನೆಗಳು, ಈ ಸಪೋರ್ಟಿಂಗ್ ಆನೆಗಳು, ಟಸ್ಕರ್ಸ್ ಎಲ್ಲ ಇತ್ತು. ಸೊ ಅದಕ್ಕೆ ಅದನ್ನ ಅಲ್ಲಿಗೆ ತೊಗೊಂಡೋಗ್ಬಿಟ್ರೆ ಕಲ್ಲಳಕ್ಕೆ. ಕಲ್ಲಳದಲ್ಲಿತ್ತು, ಬೇಗ ಬೇಗ ಪಳಗಿತ್ತು ಆನೆ, ಕೂಲಾಗ್ಬಿಡ್ತು ಭಾಳ ಬೇಗ. ಇದಾಗಿ ಆ ಮಸ್ತಿ ಇಳ್ದಂಗೆ ಇದಾದಂಗೆ ಆನೆ ತಣ್ಣಗಾಗ್ಬಿಡ್ತು. ಅಲ್ಲಿಂದ ಹೊರಗೆಲ್ಲ ತೆಗೆದು ಇದು ಮಾಡಿ ನೆಕ್ಸ್ಟ್ ಹೊರಗೆ.